ಎಲ್ಲರಿಗೂ ನಮಸ್ಕಾರ. ಅಭಿಮತ ವಾಹಿನಿಯನ್ನು ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ನಾನು ನಿಮ್ಮ ಪ್ರೀತಿಯ ನಮಸ್ವಿ ಮಾಡುತ್ತಿರುವ ಗೌರವದ ಸ್ವಾಗತ. ಈಗ ಕಾರ್ಯಕ್ರಮವನ್ನು ದೇವರ ಶ್ಲೋಕದಿಂದ ಪ್ರಾರಂಭಿಸುತ್ತೇನೆ. ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ದಿಮಿ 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 ನಾಟ್ಯ ಸ್ವರೂಪ, ನಿನಗಿದು ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ, ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ. ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ಪ್ರತಿ ವಾರದಂತೆ ಇಂದು ನಡೆಯುವ ಪ್ರತಿಭಾ ಚುಕ್ಕಿ ಕಾರ್ಯಕ್ರಮದಲ್ಲಿ ಒಂದು ಪುಟಾಣಿ ಬಾಲ ಪ್ರತಿಭೆಯನ್ನು ಪರಿಚಯ ಮಾಡಲು ನಾನು ಬಂದಿದ್ದೇನೆ. ಈ ಪುಟಾಣಿ ಬಾಲ ಪ್ರತಿಭೆ ಬೇರೆ ಯಾರೂ ಅಲ್ಲ, ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಒಂದು ಬಹುಮುಖ ಪ್ರತಿಭೆ. ಬನ್ನಿ ಇವರನ್ನು ಪರಿಚಯ ಮಾಡಿಕೊಳ್ಳುವ. ನಮಸ್ತೆ.
ನಮಸ್ತೆ.
ನಿಮ್ಮ ಪರಿಚಯ ಮಾಡ್ಕೊಳ್ಳೋ.
ಹೌದು, ರೆಡಿ.
ರೆಡಿಯಾ? ಫುಲ್ ಜೋಶಲ್ಲಿ?
ಎಸ್.
ಓಕೆ, ಈಗ ನಿಮ್ಮ ಪರಿಚಯ ಮಾಡ್ಕೊಳ್ಳುವ. ಫಾರ್ ಎಕ್ಸಾಂಪಲ್ ನಿಮ್ಮ ಹೆಸರು, ನಿಮ್ಮ ಸ್ಕೂಲು, ನಿಮ್ಮ ಊರು ಹಾಗೆಲ್ಲ.
ನನ್ನ ಹೆಸರು Chaturya. Shri Durga Parameshwari English medium school, Kateel. ನಾನು 1ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಊರು ಎಕ್ಕಾರು.
ಓಕೆ, ಈಗ ನಿಮ್ಮ ಹಾಬೀಸ್ ಹೇಳ್ಬೋದಾ? ಫಾರ್ ಎಕ್ಸಾಂಪಲ್ ಅಂದರೆ ನಿಮಗೆ ಯಾವ್ದು ಇಷ್ಟ ಉಂಟು? ನಿಮಗೆ ಡ್ಯಾನ್ಸಲ್ಲಿ ಇಂಟ್ರೆಸ್ಟ್ ಉಂಟಾ? ಯಾವುದಲ್ಲೆಲ್ಲ ಇಂಟ್ರೆಸ್ಟ್ ಉಂಟು ತುಂಬ?
ಡ್ಯಾನ್ಸ್, ಸಾಂಗ್, ಯಕ್ಷಗಾನ, ಕರಾಟೆ, ಭರತನಾಟ್ಯ, ಭಜನೆ.
Okay, very good. ಈಗ ನಿಮ್ಮ ಸ್ಕೂಲಲ್ಲಿ ನಿಮಗೆ ಯಾವ ಟೀಚರ್ ತುಂಬ ಇಷ್ಟ? ಅಂದರೆ ನಿಮಗೆ ಯಾವ ಸಬ್ಜೆಕ್ಟ್ ತುಂಬ ಇಷ್ಟ?
ನನಗೆ ಟೀಚರ್ ಸಂಧ್ಯಾ ಮಿಸ್ಸು ತುಂಬ ಇಷ್ಟ. ಪಿರಿಯಡ್ ಇಂಗ್ಲೀಷ್ ಪಿರಿಯಡ್ ನನಗೆ ತುಂಬ ಇಷ್ಟ.
ಓಕೆ, ಈಗ ನೀವು ಯಾವುದಾದ್ರೂ ಕ್ಲಾಸಿಗೆ ಹೋಗ್ತೀರಾ? ಅಲ್ಲಿದ್ದು ಗುರುಗಳ ಬಗ್ಗೆ ಹೇಳ್ಬೋದಾ? ಅಂದರೆ ಗುರುಗಳ ಹೆಸರು?
ನಾನು ಭರತನಾಟ್ಯಕ್ಕೆ ಹೋಗ್ತೀನಿ. ಭರತನಾಟ್ಯ ಮಿಸ್ಸಿನ ಹೆಸರು ಶ್ರಾವ್ಯ ಕಿಶೋರ್ ಮೇಡಮ್. ಭಜನೆಗೆ ಅರುಣಾ ರಾವ್ ಮೇಡಮ್. ಕರಾಟೆಗೆ ಈಶ್ವರ್ ಕಟೀಲ್ ಸರ್. ಯಕ್ಷಗಾನಕ್ಕೆ ರಾಜೇಶ್ ಸರ್.
ಓಕೆ, ಈಗ ನೀವು ಎಷ್ಟು ಕಡೆಯಲ್ಲೆಲ್ಲ ಪ್ರೋಗ್ರಾಮ್ ಕೊಟ್ಟಿದ್ದೀರಿ?
ತುಂಬ ಕಡೆಗಳಲ್ಲಿ.
ಓಕೆ, ಈಗ ನಿಮ್ಮ ಫಸ್ಟ್ ಸ್ಟೇಜಿಗೆ ಹೋಗುವಾಗ ನಿಮಗೆ ನರ್ವಸ್ ಆಗಿತ್ತ? ಅಂದರೆ ಎಷ್ಟು ವರ್ಷ ಇರುವಾಗ ನೀವು ನಿಮ್ಮ ಫಸ್ಟ್ ಸ್ಟೇಜಿಗೆ ಹೋಗಿದ್ರಿ?
3ನೇ ವರ್ಷ.
ಓಕೆ, ನಿಮ್ಗೆ ಆಗ ನರ್ವಸ್ ಆಗಿತ್ತಾ, ಎಂತಾದರೂ ಹೆದರಿಕೆ?
ಸ್ವಲ್ಪ ಸ್ವಲ್ಪ ಹೆದರಿಕೆ ಆಗಿತ್ತು. ಮತ್ತು ನನಗೆ ಎಲ್ಲರೂ ಹೋಗುವಾಗ ನನಗೆ ಸಹ ಖುಷಿ ಆಯಿತು, ನನಗೆ ಸಹ ಹೋಗಲಿಕ್ಕೆ.
ಓಕೆ, ಈಗ ನೀವು ಪ್ರೋಗ್ರಾಮ್ಗೆಲ್ಲ ಹೋಗ್ತೀರಲ್ಲ, ಆಗ ನಿಮಗೆ ತುಂಬ ಸಪೋರ್ಟ್ ಯಾರು ಮಾಡ್ತಾರೆ?
ನನಗೆ ತುಂಬ ಸ್ವಲ್ಪ ಅಪ್ಪ ಅಮ್ಮ ಮಾಡ್ತಾರೆ, ಮತ್ತು ಅಜ್ಜ ಅಜ್ಜಿ ಮಾಡ್ತಾರೆ, ಅತ್ತೆ ಮತ್ತು ಎಲ್ಲ ಫ್ಯಾಮಿಲಿಗರು ಸಹ ಮಾಡ್ತಾರೆ ನನಗೆ.
ಓಕೆ, ನಿಮ್ಮ ಅಪ್ಪ ಅಮ್ಮನಿಗೆ ನೀವೆಂಥದ್ದು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನ್ನ ಅಪ್ಪ ಅಮ್ಮನಿಗೆ ನಾನು thank you ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಅಪ್ಪನ ಹೆಸರು ವಾಸು, ನನ್ನ ಅಮ್ಮನ ಹೆಸರು ಸಂಧ್ಯಾ, ಮತ್ತು ನನಗೆ ತಮ್ಮ ಇದ್ದಾನೆ, ಅವನ ಹೆಸರು ಚಕಿತ್.
ಓಕೆ, ಈಗ ನಿಮ್ಮದು ಎಂತಾದರೂ ಟ್ಯಾಲೆಂಟ್ ಇದ್ದರೆ ಹಾಡ್ಬೋದಾ?
ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ.
ಓಕೆ, ತುಂಬ ಚಂದ ಹಾಡಿದ್ರಿ ನೀವು. ಓಕೆ, ಈಗ ನಿಮಗೆ ಎಲ್ಲಾದರೂ ಪ್ರೈಸ್ ಸಿಕ್ಕಿದಾ?
ಡ್ಯಾನ್ಸಲ್ಲಿ ಬಹುಮಾನ ಸಿಕ್ಕಿದೆ, ಕೃಷ್ಣ ವೇಷದಲ್ಲಿ, ಶಾರದದಲ್ಲಿ, ತುಂಬ ಕಡೆಯಲ್ಲಿ ಪ್ರೈಸ್ ಸಿಕ್ಕಿದೆ.
ಓಕೆ, ನಿಮ್ಮ ಫೇವ್ರೆಟ್ ಗೇಮ್ಸ್ ಯಾವುದು?
Running race, one leg, frog race.
Okay, ಈಗ ನಾನು ಕೇಳಿದ್ದೆ ನೀವು ಶಾರದದೊಂದು ವೇಷ ಹಾಕಿದ್ರಂತೆ.
ಹೌದು, ಉಚ್ಚಿಲ ದಸರಲ್ಲಿ ಹಾಕಿದ್ದೇನೆ. ಅಪ್ಪನೇ ಎಲ್ಲ ರೆಡಿ ಮಾಡಿ ಕೊಟ್ಟದ್ದು, ಮೇಕಪ್ ಸಹ ಅಪ್ಪನೇ ಮಾಡಿದ್ದು, ವೀಣೆ ಕೂಡ ಅಪ್ಪನೇ ಮಾಡಿದ್ದು, ಕಿರೀಟ ಕೂಡ.
ಓಕೆ, ಈಗ ನಿಮಗೆ ಯಾವುದಾದ್ರೂ ದೇವರ ಶ್ಲೋಕ ಗೊತ್ತುಂಟಾ?
ಗೊತ್ತುಂಟು.
ಓಕೆ, ಹೇಳಿ.
ಓಂ ಸರಸ್ವತಿ ನಮಸುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿ ಭವತು ಮೇ ಸದಾ.
ಓಕೆ, ಈಗ ನೀವು ರಜೆ ಇರುವಾಗ ನಿಮ್ಮ ಟೈಮನ್ನು ಹೇಗೆ ಸ್ಪೆಂಡ್ ಮಾಡ್ತೀರಿ?
ನಾನು ಬೆಳಗ್ಗೆ ಡ್ಯಾನ್ಸ್ ಮಾಡ್ತೇನೆ ಅಪ್ಪನ ಜೊತೆ, ಅಮ್ಮನ ಜೊತೆ. ನನ್ನ ತಮ್ಮ ಸಹ ಬರ್ತಾನೆ, ಮತ್ತು ನನ್ನ ತಮ್ಮನ ಜೊತೆ ಆಟ ಆಡ್ತೇನೆ.
ಓಕೆ, ಈಗ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಒಂದು ಪದ್ಮಶ್ರೀ ಮೇಡಮ್ ಇದ್ದಾರೆ, ಅವ್ರು ನಮಗೆ ತುಂಬ ಹೆಲ್ಪ್ ಮಾಡ್ತಾರೆ. ಅವರಿಗೆ ನೀವು ಎಂತಾದರೂ ಹೇಳ್ಬೋದಾ? ಅಂದರೆ thank you.
ನನಗೆ ಪದ್ಮಶ್ರೀ ಮೇಡಮ್ ಅಂದರೆ ತುಂಬ ಇಷ್ಟ. ಅವರು ನನಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ.
ಓಕೆ,
thank you ಅಂತ ಹೇಳಿ ಕೇಳ್ತೀನಿ.
ಈಗ ಆ ಆರಾಧನಾ ವಾಯ್ಸ್ ಆಫ್ ಆರಾಧನಾ ತಂಡದಲ್ಲಿ ನಮ್ಮ ವಿಡಿಯೋಸ್ ಎಲ್ಲ ಶೇರ್ ಮಾಡ್ತಾರೆ ಬಸವರಾಜ್ ಸರ್ ಅಂತ, ಅವರಿಗೂ ಸಹ ನೀವು thank you ಅಂತ ಹೇಳ್ಬೋದಾ?
ಹೌದು, ಅವರು ನನಗೆ ಸಹ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಓಕೆ, ಈಗ ನೀವು ಒಂದು ಸಾಂಗ್ ಹೇಳ್ಬೋದಾ?
ನನ್ನ ಅಪ್ಪ ಅಂದರೆ ತುಂಬ ಇಷ್ಟ. ನನ್ನ ಅಪ್ಪನಿಗೊಂದು ಸಾಂಗ್ ಹೇಳ್ತೀನಿ. ನಾನು ನೋಡಿದ ಮೊದಲ ವೀರ, ಬಾಲು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸು ಜಾದುಗಾರ ಅಪ್ಪ, ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಗಾರ ಅಪ್ಪ, ಗದರೋ ಮೀಸೆಕಾರ, ಮನಸೇ ಕೋಮಲ, ನಿನ್ನ ಹೋಳು ಕರ್ಣ ಯಾರಿಲ್ಲ ಅಪ್ಪ, I love you ಪಾ, ಅಪ್ಪ I love you ಪಾ. Thank you.
Okay, very good. ನನಗಂತೂ ನಿಮ್ಮ ಹಾಡು ತುಂಬ ಇಷ್ಟ ಆಯಿತು, ಎಲ್ಲರಿಗೂ ಇಷ್ಟ ಆಗಿರ್ಬೇಕಲ್ಲ?
ಹೌದು,
ಓಕೆ, ಈಗೊಂದು ನಮ್ಮ ಕೊನೆಯ ಪ್ರಶ್ನೆ. ಈಗ ಇಷ್ಟೆಲ್ಲ ನಮಗೆ ಸ್ಟೇಜ್ ಕೊಟ್ಟಿದ್ದಾರೆ ಅಭಿಮತ ವಾಹಿನಿಯವರು, ಅವರಿಗೆ ನಾವೊಂದು thanks ಹೇಳುವ?
ಹೇಳುವ.
ಓಕೆ, ಹೇಳಿ.
ನಾನು ಅಭಿಮತ ವಾಹಿನಿಗೆ ಎಲ್ಲರಿಗೂ ನಾನು thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you.
ಇನ್ನು ಮುಂದಕ್ಕೆ ನಿಮಗೆ ತುಂಬ ದೊಡ್ಡ ಸ್ಟೇಜೆಲ್ಲ ಸಿಗಲಿ ಅಂತ ನಾನು ಬಯಸ್ತೇನೆ. ನನ್ನ ಕಡೆಯಿಂದ, ವಾಯ್ಸ್ ಆಫ್ ಆರಾಧನಾ ತಂಡದ ಕಡೆಯಿಂದ ಮತ್ತು ಅಭಿಮತ ವಾಹಿನಿಯವರ ಕಡೆಯಿಂದ ನಾನು ಬೇಡ್ಕೊಳ್ತೇನೆ, ನಿಮಗೊಂದು ದೊಡ್ಡ ಸ್ಟೇಜ್ ಸಿಗಲಿ ಅಂತ.
Thank you.
ಅವಕಾಶ ಕೊಟ್ಟ ಅಭಿಮತ ವಾಹಿನಿಯವರಿಗೆ ಧನ್ಯವಾದಗಳು.